Hi, welcome back to Chandunagesh Kannada vlogs. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಡೆಲಿವರಿ ಆದಮೇಲೆ ಬೆಂಗಳೂರಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬಂದಮೇಲೆ ನಮ್ಮ ಮನೆಯಲ್ಲಿ ಸೂತಕ ತೆಗೆಯೋ ಶಾಸ್ತ್ರ ಅಂತ ಹೇಳಿ ಮಾಡ್ತೀವಿ. ಸೊ ಆ ದಿನದಲ್ಲಿ ಆಗಿರುತ್ತೆ. ಮತ್ತೆ ಯಾರೋ ಒಬ್ರು ನನಗೆ ಮೆಸೇಜ್ ಮಾಡಿದ್ರು, ಸೊ ಭವಿಷ್ಯಂಗೆ ಎಷ್ಟು ಏಜು, ತುಂಬಾ ಗ್ಯಾಪ್ ಆದ್ಮೇಲೆ ಮಗು ಮಾಡ್ಕೋಬೋದಾ ಅಂತ ಹೇಳಿ ನನಗೆ ಕೇಳ್ತಾ ಇದ್ರು.
ನಮ್ಮ ಕಡೆ ಸೂತ್ಕ ತೆಗೆಯೋದಕ್ಕೆ ಮನೆಯಲ್ಲಿರುವಂಥ ಪಾತ್ರೆಗಳು ಮತ್ತು ಡೈಲಿ ಯೂಸ್ ಮಾಡುವಂಥ ಬಟ್ಟೆಗಳು, ಬೆಡ್ಶೀಟ್ಗಳು ಎಲ್ಲನೂ ತೊಳೆದು ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ನಾವು ಬೆಂಗಳೂರಿಂದ ಬರೋದಕ್ಕಿಂತ ಮುಂಚೆನೆ ನಮ್ಮ ಮನೆಯಲ್ಲಿ ಸೂತ್ಕ ತೆಗೆಯೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನನ್ನ ತಂಗಿ ಬಂದು ಎಲ್ಲ ಹೆಲ್ಪ್ ಮಾಡಿದ್ಲು ನಮ್ಮ ಅಮ್ಮಂಗೆ. ನಮ್ಮಮ್ಮ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ರು. ಹಾಗೆ ನಮ್ಮ ಕಡೆ ಸೂತ್ಕನ 5 ದಿನಕ್ಕೆ ಮತ್ತು 9 ದಿನಕ್ಕೆ ಅಥವಾ 12 ದಿನಕ್ಕೆ ಸೂತ್ಕ ತಗೊಂತಾರೆ. ನಾವು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ಬರೋದು ಲೇಟ್ ಆಯಿತು. ಹಾಗಾಗಿ ನಮ್ಮ ಮನೆಯಲ್ಲಿ 12 ದಿನಕ್ಕೆ ಸೂತ್ಕನ ತಗೊಂಡ್ವಿ. ಲಾಸ್ಟ್ 3 ಮಂತ್ಸ್ ಬ್ಯಾಕ್ ನಮ್ಮ ತಂಗಿ ಡೆಲಿವರಿ ಆದಾಗ ಸೂತ್ಕ ತೆಗಿಬೇಕಾದ್ರೆ ಎಲ್ಲನೂ ತೊಳೆದಿದ್ವಿ. ಮತ್ತೆ ನಮ್ಮ ಮನೆಯಲ್ಲಿ ಎಲ್ಲನೂ ಒಂದು ಕಡೆಯಿಂದ ಮತ್ತೆ ತೊಳ್ಕೊಂಡು ಬಂದಿದ್ದಾರೆ. ಎಲ್ಲರೂ ಇದ್ರಲ್ವ, ಸೊ ಹಾಗಾಗಿ ಮತ್ತೆ ಬೆಡ್ಶೀಟ್ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಅದನ್ನೆಲ್ಲ ತೊಳ್ಕೊಂಡು ಚಾಪೆ ಮತ್ತು ಪಾತ್ರೆಗಳೆಲ್ಲ ನಮ್ಮ ಎರಡನೇ ತಂಗಿ ಬಂದಿದ್ಲು, ಅವಳೆಲ್ಲ ತೊಳ್ಕೊಟ್ಟಿದ್ದಾಳೆ. ಸೊ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ರು ನಾವು ಬರೋಷ್ಟರಲ್ಲಿ. ನಾವು ಬಂದಮೇಲೆ ಸೂತ್ಕನ ತಗೊಂಡ್ವಿ. ಒಂದೊಂದು ಕಡೆ ಒಂದೊಂದು ರೀತಿ ಸೂತ್ಕನ ತಗೊಂತಾರೆ, ನಾವು ಈ ರೀತಿ ಸೂತ್ಕ ತಗೊಂತೀವಿ. ನಮ್ಮೂರಲ್ಲೇ ಯಾರಾದರೂ ಇದ್ದಾರೆ, ಅವರನ್ನು ಕರೆಸಿ ಮನೆಗೆ ಪೂಜೆ ಮಾಡಿಸಿ ಈ ಥರ ಸೂತ್ಕನ ತಗೊಂತೀವಿ. ನಾವು ಲಿಂಗಾಯತ್ಸ್ ಆಗಿರೋದ್ರಿಂದ ಈ ಥರ ಲಿಂಗುಗೆ ಅಭಿಷೇಕ ಏನು ಮಾಡ್ತೀವಿ, ಆ ನೀರನ್ನು ಮನೆಗೆಲ್ಲ ಹಾಕ್ಕೊಂತೀವಿ. ಮನೆ ಕ್ಲೀನ್ ಮಾಡಬೇಕಾದ್ರೆ ಗೋಮೂತ್ರನ ಸೇರಿಸ್ಕೊಂಡು ಮನೆನ ಕ್ಲೀನ್ ಮಾಡ್ಕೊಂಡಿರ್ತೀವಿ. ಅದಾದಮೇಲೆ ಇದು ಪೂಜೆ ಮಾಡಿಸಿದ್ಮೇಲೆ ಈ ನೀರನ್ನು ಕೂಡ ಮನೆಗೆಲ್ಲ ಹಾಕೊಂತೀವಿ. ಈ ಥರ ಇಟ್ಟು ಗಣಪತಿ ಮಾಡಿ ಮತ್ತು ಅಭಿಷೇಕ ಎಲ್ಲ ಮಾಡಿ ಪೂಜೆನ ಮಾಡಿಕೊಡ್ತಾರೆ. ಪೂಜೆಗೆ ಅಪ್ಪ ಅಮ್ಮನೇ ಕುತ್ಕೋಬೇಕು, ನನಗೆ ಅಷ್ಟೊತ್ತು ಕುತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಅವ್ರು ಅಭಿಷೇಕ ಮಾಡೋದು ತುಂಬ ಲೇಟ್ ಆಗುತ್ತೆ ಅಂತೇಳಿ ನನ್ನ ಹಸ್ಬೆಂಡೇ ಕೂತಿದ್ರು. ಅಭಿಷೇಕ ಎಲ್ಲ ಮುಗಿಸಿದ್ಮೇಲೆ ನಮಗೆ ಲಾಸ್ಟಲ್ಲಿ ವಿಭೂತಿ ಎಲ್ಲ ಹಾಕಿ ಮತ್ತು ಮಗುಗೆ ಎಲ್ಲ ಇದು ಮಾಡಿ ಪ್ರಸಾದನ ಕೊಟ್ಟರು. ನಮಗೂ ಕೂಡ ಗೋಮೂತ್ರನ ಕೊಡ್ತಾರೆ, ಅಲ್ಲಿಗೆ ಸೂತ್ಕ ಕಳೀತು ಅಂತ ಹೇಳಿ.
ಜ್ಞಾನ ದೇವಿ ಪ್ರಸಾದ
ಅಮ್ಮ ಪನ್ನಿನ ಸೈಡ್ ಹೋಗಕ್ಕೆ ಹೇಳು.
ಓಂ ನಮೋ ನಮೋ ಶಾಂತ ಸದಾಶಿವ ಸರ್ವೇಶ್ವರಾಯ ನಮಸ್ತೆ. ನಮೋ ಭಗವಾನ್ ಗುರುವೇ ಶಾಂತ ಸದಾಶಿವ ಸರ್ವೇಶ್ವರಾಯ ನಮೋ. ಆತ್ಮಪೂಜಾಯ ಪುರೋಹಿತ ವರ್ಣಾಂ ಪ್ರತಿದೇವತರ್ಶನಾಂಶ್ಯಾಮಿ ನಮಸ್ತಾನ ಶುದ್ಧಿಸ್ಥಾನ ಶಿವಸ್ಥಾನ ಪೂಜಾಸ್ಥಾನ ಬ್ರಹ್ಮಸ್ಥಾನ ವಿಷ್ಣುಮಹೇಶ್ವರಂ ಜಗದ್ಗುರುಲಿಂಗಾಯ ನಮಃ. ವ್ರತಂ ವ್ರತಾಯ ಸರ್ವಜ್ಞಾನಾದೇವತಾ ಪ್ರಸಾದಲಿಂಗೋ ಧ್ರುವಾಶಾಂ ಸದಾಶಿವಾಯ ನಮಃ. ಆತ್ಮಪೂಜಾನ ಪುರೋಹಿತ ಬ್ರಹ್ಮಕಾರ್ಯಂ ಜಯಮಂಗಳಂ ಸದ್ಗುರುಶ್ರೀರಾಮಶ್ಯಾಯ ನಮಸ್ತೆ. ನಮೋ ಜ್ಞಾನಾಶ್ರಿತಾ ಸರ್ವೇಶ್ವರಾಯ ನಮಃ. ಓಂ ಗುರುಶಾಂತಿ ಗುರುಶಾಂತಿ ಗುರು ಗುರುದೇವ ಗುರುದೇವ ಗುರುಭಾಗ್ಯಂ ಏಕಲಿಂಗಾಕ್ಷತಾಯ ನಮಃ. ನಾಮಾನಿ ಮಾನಿಧಿ ವರ್ಣೇಶ್ವರಲಿಂಗೋ ಭವಶಾಂತ ಸದಾಶಿವಾಯ ನಮಸ್ತತೆ.
ಶಿವಗುರುವೇ ಆತ್ಯ ಬ್ರಹ್ಮಶ್ವತಾನಿಶ ಲಿಂಗಪಾದಭಿಷೇಕ ಧ್ಯಾನಸ್ಯಾನ ಸದಾಶಿವ. ಓಂ ಗುರು ಶಾಂತಿ. ಶ್ರೀ ಓಂ ಶಾಂತಿ. ಸದಾ ಬ್ರಹ್ಮವೇದಂ ಪವಿತ್ರಸ್ಮತಾಯ ನಮಸ್ತೆ ನಮಲಿಂಗೋದ್ಭವಾಯ ನಮಸ್ತಾವತಾಯಕಂ ಸರ್ವಜ್ಞಾನಾಯ ನಮಃ. ಆತ್ಮದೇವದರ್ಶನಾಮಶ್ಯಂ ಪೂಜಾ ಪವಿತ್ರ ಪುಣ್ಯಫಲಹಾರತ್ಪೂರ್ವರ್ಣಂ ದೇವಿತಾ ಶಾಂತ ಸದಾಶಿವಾಯ ನಮಸ್ತೆ.
ಇಲ್ಲಿ ಬರ್ತದ.
ಮಹಾಲಿಂಗಂ ಸದಾ ಶಾಂತ ಸದಾಶಿವಾಯ ನಮಃ.
ಅಲ್ಗೋಗು ಆ ಕಡೆಗೆ.
ಪೂಜಾಯಾಮಿ ಹೋಮಾಯ ನಮಸ್ತೆ.
ಈ ಕಡೆಗೆ ಇಲ್ಲ.
ಸುತಬ್ರಹ್ಮಸ್ಪತಾ ಬ್ರಹ್ಮಲಿಂಗೋದ್ಭವಾಯ ನಮಃ. ಆದ್ಯಾನಂ ಬ್ರಹ್ಮರೂಪಂ ಇಷ್ಟಸ್ಯ ಮಹೇಶ್ವರಂ ಜಗದ್ಗುರುಲಿಂಗಾಯ ನಮಃ ನಮಸ್ತೆ. ಗುರುವೇ ಶರಣಭಕ್ತಿ ಸದ್ಗುರು ಮಂಗಳಂ ಶುಭಲಿಂಗಾಯ ನಮಃ. ಅಧಿಗ್ರಹ ಶತಾಗ್ರಹ ಶಿವಗ್ರಹ ಮಹಾಗ್ರಹ ಲಿಂಗಗ್ರಹ ಪೂಜಗ್ರಹ ಪುಣ್ಯಫಲಹಾರೋತ್ಪೂರ್ವರ್ಣ ದೇವತಾ ಶಾಂತ ಭವಿಷ್ಯಾರುಬಲಿಂಗಂ ಸದ್ಗುರುಲಿಂಗಂ ಶ್ರೀಶಕ್ತಿಲಿಂಗಂ ಹಿತಪೂರ್ವಲಿಂಗಂ ಜ್ಞಾನಾಯ ಗುರುಶ್ರೇಷ್ಠಾಯ ಗುರುಲಿಂಗಾಯ ಗುರುಜ್ಞಾನಪೂಜಾಯ ಗುರುಭಕ್ತನೇಮಾಯ ಗುರುಷ್ವತೆ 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 ಗುರುವೇ ಪುಣ್ಯ ಮಹಾಭಕ್ತಿ ದೈವ ಪುಣ್ಯ ಮಹಾ ಮಂಗಳಾರ್ಚನಂ ಪೂಜಾಯಾಮಿ, ಬ್ರಹ್ಮರ್ಚನಂ ಪೂಜಾಯಾಮಿ, ಶಿವರ್ಚನಂ ಪೂಜಾಯಾಮಿ, ನಿಷ್ಠರ್ಚನಂ ಪೂಜಾಯಾಮಿ, ಅಷ್ಟರ್ಚನಂ ಪೂಜಾಯಾಮಿ, ಗುರುವರ್ಚನಂ ಪೂಜಾಯಾಮಿ, ದೇವಿ ಜ್ಯೋತಿ ಪೂಜಾಯಾಮಿ.
ಪನ್ಯ. ಪನ್ಯ. ಪನ್ಯ, ತಗೋ, ಹಿಡ್ಕೋ. ಅಮ್ಮ, ಸೈಡು ಇದೆಲ್ಲ.
ಕರ್ಣಂ ಮಂಗಳಾರ್ಚನಂ ಪೂಜಾ ಪವಿತ್ರ, ಮಹಾಪುಣ್ಯಾರ್ಚನಂ ಪೂಜಾ ಪವಿತ್ರ, ಸೃಷ್ಟಿಯರ್ಚನಂ ಪೂಜಾ ಪವಿತ್ರ, ನಿಷ್ಠರ್ಚನಂ ಪೂಜಾ ಪವಿತ್ರ, ಅಷ್ಟಗೋತ್ರ ಮಹಾಶ್ರೇಷ್ಠ ಪೂಜಾ ಪವಿತ್ರ, ನಿಧಿವೇದ ಲಿಂಗೋ ದೋಷಾಂತಂ ಸದಾ ಶಿವಾಯ ನಮಃ. ನಮಸ್ವತೆ ನಮಸ್ವತೆ ನಮಃ. ದೀರ್ಘಕಟ್ಲ ಮಹಾಕಟ್ಲಂ ಪವಿತ್ರವೇದಂ ಬ್ರಹ್ಮಶ್ವತೆ ಬ್ರಹ್ಮಲಿಂಗೇಶ್ವರ ವಿಷ್ಣು ಜಗದ್ಗುರು ಲಿಂಗಾರ್ಚನಾಮಶ್ಯಾಯ ನಮಃ. ಅರ್ಘ್ಯಂ ಪ್ರಸಾದಂ ನೈವೇದ್ಯಾಯ ನಮಃ. ಸೃಷ್ಟಿವರ್ಣ ನಿವರ್ಣ ಪೂಜಾ ಭಕ್ತಿವರ್ಣ ಆತ್ಮವರ್ಣ ಶಾಂತಿ ಶಿವಗುರು ವೇದ ಬ್ರಹ್ಮಲಿಂಗಂ ಸದ್ಬ್ರಹ್ಮಶಾಂತ ಸದಾ ಶಿವಾಯ ನಮಃ. ಗುರುವೇ ಸ್ಥಾನ, ಗುರುದೈವಸ್ಥಾನ, ಗುರುವೇದಸ್ಥಾನ, ಗುರು ಬ್ರಹ್ಮಸ್ಥಾನ, ಗುರು ವಿಷ್ಣು ಮಹೇಶ್ವರಂ ಗುರುಜ್ಞಾನ ದೇವತಾ ಪ್ರಸಾದ ಲಿಂಗೋದ್ಭವಾಯ ನಮಃ. ತತ್ರ ಭಾಗ್ಯ ಏಕರಣ ಸೃಷ್ಟಿ ಮಹೇಶ್ವರ ಮಾಗುರು ಆದ್ಯ ಬ್ರಹ್ಮಲಿಂಗೋದ್ಭವ ಶಾಂತಂ ಸದಾ ಶಿವಾಯ ನಮಸ್ವತೆ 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 ನಮಸ್ವತೆ. ದೀರ್ಘ ಭವಶಾಂತಂ ಸದಾಶಿವಲಿಂಗ ಮಹೇಶ್ವರ ಮಹಾಗುರು ಪಾದ ಆಶೀರ್ವಾದ ಸದಾಶಿವಾಯ ನಮಸ್ತೆ. ಗಂಟೆ ಇದೊಂದು ದೇವ್ರ ಮನೇಲಿ ಪಾಪ. ನಿಧಾನ ನಿಧಾನ ಇದ್ರೆ ಮೆತ್ತಿಕೊ.
ಇದೆ ಇದೆ. ಗಂಟೆ.
ಪ್ರಾಂಚತ್ ಪಂಚಮರದ್ದಿರಾರ ನಗರೆ ಪಂಚೈಭೂತ ನಗರೆ ಪಂಚಾಕ್ಷರೇ ಪರಸ್ರೋ ಪ್ರತವೇದಂ ಬ್ರಹ್ಮಸ್ವತೆ ಬ್ರಹ್ಮಂ ಮಂಗಳಮಯಮಯ ಮಾಲಿಂಗೋದ್ಭವರಿಗೆ ಮಂಗಳವೆನ್ನಿರಿ ಸಾಂಗದಲೆ ಅಂಗಜ ಭಂಗಜ ಗುರುಲಿಂಗ ಜಂಗುಮಾಚಾರರಿಗೆ ಮಂಗಳ ದಿನ ದಿನ ಮಂಗಳ ಶ್ಲೋಕದಿ ತನುಮನ ಜ್ಞಾನದಿ ಪೂಜಿಸಲು ಹರದಿನ ಧಾನ್ಯದಿ ಪೂಜೆಯ ಸಲ್ಲಿಸಿ ಗುರುವಿನ ಶಾಂತಿಗೆ ಕೊಡುವನು. ಮಂಗಳಮಯಮಯ ಮಾಲಿಂಗೋದ್ಭವರಿಗೆ ಮಂಗಳವೆನ್ನಿರಿ ಸಾಂಗದಲೆ ಅಂಗಜ ಭಂಗಜ ಗುರುಲಿಂಗ ಜಂಗುಮಾಚಾರರಿಗೆ. ಹರ ನಮಃ ಪಾರ್ವತೇ ಪತೇರಮಾದೇ ಶಿವ ನಮಃ ಪಾರ್ವತೇ ಪತೇರಮಾದೇ. ಸರ್ವಶತೋಪವಿಜ್ಞಾನಂ ಸಾಷ್ಟಾಂಗ ಸಮವಸ್ತ್ರಂ ಪೂಜಿತಾ ಪವಿತ್ರ ಮಹಾಪುಣ್ಯ ಏಕರಣ ಸ್ವತಃ ಸರ್ವೇಶ್ವರ ಶುಭ ಶಾಂತಿ ಶುಭಕ್ಷತೆ ಶುಭ ಪ್ರದಾಯಕಂ ಏಕೋಲಿಂಗ ಮಹಾಶ್ರೇಷ್ಠ ಗುರುಪಾದ ಆಶೀರ್ವಾದ ಸದಾಲಿಂಗ ಮಹಾಶ್ರೇಷ್ಠಲಿಂಗ ಶಿವಲಿಂಗ ಗುರುಲಿಂಗ ಆತ್ಮಪ್ರಸಾದಲಿಂಗ ದೈವ ಶರಣಲಿಂಗ ದೈವ ವೇದಲಿಂಗ ಅಕ್ಷತಾಯಲಿಂಗ ಗುರುಗೋತ್ರೋ ಜ್ಞಾನ ದೇವತಾ ಪ್ರಸಾದಲಿಂಗೋದ್ಭವ ಶಾಂತಂ ಸದಾ ಶಿವಾಯ ನಮಃ.
ಹಾ, 259.
ಒಂದೊಂದು ಇದ್ರೊಳಗಡೆ ಶ್ರೀ ಗುರು ಸದಾ ಸರ್ವೇಶ್ವರ ಸ್ಥಾನಂ ದಿವ್ಯ ಜ್ಯೋತಿ ಏಕಸ್ಥಾನ ಮಹಾಫಲಪೂರ್ವಸ್ಥಾನ ಸೃಷ್ಟಿಗುಪ್ತಸ್ಥಾನ ಶಿವಶಕ್ತಿ ಸ್ಥಾನ ಲಿಂಗಾಭಿಷೇಕ ಸ್ಥಾನ ಗುರುಪಾದಸ್ಥಾನ ಗುರುದೈವಸ್ಥಾನ ಗುರುವೇದಲಿಂಗಸ್ಥಾನ ಗುರುಸಾಷ್ಟಾಂಗ ಸಮವಸ್ತ್ರಸ್ಥಾನ ಆತ್ಮಲಿಂಗಸ್ಥಾನ ಅಕರ್ಣ ಪೂಜಸ್ಥಾನ ಪವಿತ್ರ ಗೋತ್ರಸ್ಥಾನ ಗೃಹರ್ಣ ನಿಷ್ಠಿಸ್ಥಾನ ನಿತೇಶ್ವರ ಲಿಂಗಸ್ಥಾನ ಏಕೋಶಾಂತ ಸದಾಶಿವಸ್ಥಾನ ದೈವಭಾಗ್ಯ ನಿವರಣ ಪೂಜಾ ಭಕ್ತಿ ಪವಿತ್ರಲಿಂಗಂ. ಒಂದು ಬಿಲ್ಪತ್ರೆ ಇಟ್ಕೊಳ್ಳಿ, ಒಂದೇ ಒಂದು ದೇವರೊಳಗೆ ಹಾಕೊಳ್ಳಿ. ಒಂದು ಬಿಲ್ಪತ್ರೆ ಹಾಕ್ಬಿಟ್ಟು ಬಟ್ಟೆ ಇದೆಯಾ? ಇಲ್ಲ, ಹುಡುಗನ ಬಟ್ಟೆ ಹಾಕೊಳ್ಳೋ ಇನ್ನೊಂದ್ಸರಿಗೆ ಒಂದು ಪತ್ರೆ ಹಾಕೊಳ್ಳಿ. ಹಾಕೊಂಡು ದೇವರೆತ್ತಿ ಅದರೊಳಗಡೆ ಹಾಕೊಳ್ಳಿ. ಶಿವಮೃತ ಯೋಗ ಬ್ರಹ್ಮಸ್ವದೇ ಬ್ರಹ್ಮಲಿಂಗಂ ಸದ್ಗುರು ಮಂಗಳ ಶ್ಲೋಕ ನಿವರಣಾಯಾಮಿ. ಯೋಗ ಬ್ರಹ್ಮಕ್ಷತೆ ಬ್ರಹ್ಮಲಿಂಗೋದ್ಭವಾಯ ನಶ್ಯಾಯ ನಮಃ. ಆತ್ಮದೇವತಾರ್ಚನಂ ಪೂಜಾ ಪುಣ್ಯಫಲಾಯುಷ್ಯತಾ ಶಂಕರಸ್ಯಾಯ ನಮಸ್ತುತೇ. ಕೈ ಒರೆಸ್ಕೊಂಬಿಡಿ. ಹಾಗೆ ಒಳ್ಳೆ ಮಂಗಳಾರತಿ ಮಾಡಿಬಿಡಿ ಗಣಪತಿಗೆ. ಅಲ್ಲ, ಇಟ್ಕೊಂಬಿಡ ಇಟ್ಕೊಂಬಿಡಿ ಈ ತಟ್ಟೆಗೆ ಬಂತು. ಸಮಸ್ತ ನಮಧ್ಯಾನಾಂ ಯೋಗ ಬ್ರಹ್ಮಸ್ಪದೇ ಬ್ರಹ್ಮಂ ಏಕರ್ಣ ಮಹಾಗಣಪತಿ ಪೂಜಾಯಾಮಿ. ವೇದ ಬ್ರಹ್ಮ ಗಣಪತಿ ಪೂಜಾಯಾಮಿ. ಶಿವಶಕ್ತಿ ಗಣಪತಿ ಪೂಜಾಯಾಮಿ. ನಿತ್ಯಜ್ಯೋತಿ ಗಣಪತಿ ಪೂಜಾಯಾಮಿ. ದೀರ್ಘಜ್ಯೋತಿ ಗಣಪತಿ ಪೂಜಾಯಾಮಿ.
ಲಿಂಗಜ್ಯೋತಿ ಗಣಪತಿ ಪೂಜಾಯಾಮಿ. ಇಟ್ಕೊಳ್ಳಿ ಇದುವೇ ಹಾಗೆ ನಮಸ್ಕಾರ ಮಾಡಿ ಆಯ್ತಾ? ಇಲ್ಲೇ ಮಾಡಿ. ಶರಣಂ ಶರಣಭಕ್ತಿ ಶರಣಲಿಂಗಂ ಶರಣಾಶರಣಾರ್ಥಿ ಶರಣಯೋಗಂ ಶರಣಾಪತಿ ದೇವರ ಆಶೀರ್ವಾದಂ ಪತಿದೇವ ದರ್ಶನಾವಶ್ಯಂ ಶುಭ ವೇದಾನಮನಾತ್ಯಾನಾಸ್ತಕಾರಮಶಾರದ್ಯಾನಾಂ ದೇವತಾಯ ನಮಃ. ಶುಭಂ ಗುರುಲಿಂಗಾಯ ಸುಖೇನ ಆತ್ಮವೇದ ಬ್ರಹ್ಮವೇದ ವಿಷ್ಣು ಈಶ. ಹಾಂ, ಭಗವಾನ್ ಏನು ಬರೋದಾದ್ರೆ ದೇವಿ.
ಅವ್ರದ್ದು ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ಮತ್ತು ನಮ್ಮ ಪಾಪು ಇಬ್ಬರೂ ಕೂತ್ಕೊಂಡು ವಿಭೂತಿ ಹಚ್ಚಿಸ್ಕೊಂಡು ಮತ್ತು ಪ್ರಸಾದನ ತೊಗೊಂಡ್ವಿ. ಹಾಗೆ ಮನೆ ಮಕ್ಕಳೆಲ್ಲ ಕಾಯ್ತಾ ಇದ್ರು, ಅವರೂ ಕೂಡ ಎಲ್ಲರೂ ಒನ್ ಬೈ ಒಂದು ವಿಭೂತಿನ ಹಚ್ಚಿಸ್ಕೊಂಡು ಮತ್ತು ಪ್ರಸಾದನ ತೊಗೊಂಡ್ರು. ಎಲ್ಲರೂ ಮಕ್ಕಳನ್ನು <laughs> ನೋಡ್ತಾ ಕೂತಿದ್ರು. ಆಲ್ಮೋಸ್ಟ್ ನಮ್ಮ ತಂಗಿ ಮಕ್ಕಳೆಲ್ಲ ಬಂದಿದ್ರಲ್ವ. ನಮ್ಮ ಖುಷು ಅಂತೂ ಒಂದು ಕಡೆ ಕೂರೋದೇ ಇಲ್ಲ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ತಾನೆ ಇರ್ತಾನೆ. ನಮ್ಮ ಮನೇಲಂತೂ ಅವನನ್ನು ಕರೆದು ಕರೆದೇ ಸಾಕಾಗ್ಬಿಡುತ್ತೆ. ಯಾರು ಹೇಳಿದ್ರು ಕೇಳಲ್ಲ, ಅವ್ನು ನಿಲ್ಲೋದೇ ಇಲ್ಲ. ಆಲ್ಮೋಸ್ಟ್ ಆ ಕಡೆ ಈ ಕಡೆ ಓಡಾಡ್ತಾನೆ ಇರ್ತಾನೆ. ನಮಗೆ ಸೂತ್ಕ ತೆಗೆಯೋದೇ ಒಂದು ಹಬ್ಬ ಥರ ಆಗ್ಬಿಡುತ್ತೆ. ಸೊ ಎಲ್ಲರೂ ಮನೆಯಲ್ಲಿ ಇದ್ಕೊಂಡು ಎಲ್ಲ ಮಾಡಿಕೊಂಡು ಮತ್ತು ಮಾಡೋದಕ್ಕೆ ತುಂಬಾ ಟೈಮ್ ತಗೊಳುತ್ತಲ್ವ. ನಮ್ಮ ತಂಗಿ ಎಲ್ಲ ಅಡುಗೆ ಎಲ್ಲ ಮಾಡ್ತಾಯಿದ್ಲು. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ ನಾವು.
ಶಿವಗುರುವೇ ಆದಿಶಕ್ತಿ ವೇದ ವೇದ್ಯಾನಾಂ ಆತ್ಮಲಿಂಗ ಷಟ್ಪೂರ್ವ ಜ್ಞಾನದೇವತ
ಅಣ್ಣ ಕೂತ್ಕೋತಾರ ಸಾಂಚೆ.
ಶ್ರೀಗಂಧ ಪೂಜಾ ಗಂಧ ಒಂದು ತಗೋಬೋದಾ? ಹ್ಞೂ. ಪಾಪನಲ್ಲಿ ಅಂತ ಒಳಗೆ ಇಟ್ಬಿಟ್ಟು
ಗೋಮೂತ್ರ ಏನು ಕೂಡ.
ಇಲ್ಲ, ಗೋಮಂತ್ರ ಅಂದರೆ ಇದು ಎರಡರಲ್ಲಿ ಮಿಸ್ ಆಗಿದೆ, ಯಾವುದು ಅಂತ ಗೊತ್ತಾಯ್ತಿಲ್ಲ.
ಏನು?
ಗೋಮಂತ್ರ ಇದು ಒಂದರಲ್ಲಿ ಎಣ್ಣೆ ಎಣ್ಣೆ ಹೆಂಗೆ ಸಿಕ್ತು ನಮಗೆ, ಅದು ಯಾವುದು ಅಂತ ಗೊತ್ತಾಗಿಲ್ಲ.
ವಾ ಅಕ್ಕ, ಗೋಮಂತ್ರಿ ಯಾವ್ದ್ರಲ್ಲಿ ಎಣ್ಣೆ ಎಡಿಟ್ ಮಾಡಿದ್ದೀರ? ಅಲ್ಲೇ ಅದೇ. ಬುದ್ಧಿ ಅದೇನು? ಹ್ಞೂ, ಅದೇ ಗೋಮ.
ಇದೇ ಒಂದು ತೊಗೊಳ್ಳಿ, ಇಟ್ಕೊಳ್ಳಿ. ಈಗ ಒಂದು ಎಣ್ಣೆ ಹೆಂಗೆ ಸಿಕ್ತು ನನಗೆ.
ಇದೇ ಗೋಮ.
ಅದೇನಾ? ಇದು ಬೇಡ, ಅದು ಎಣ್ಣೆ.
ಇದೆ ಎಣ್ಣೆ ಬೇಡ ಇದು ಬುದ್ಧಿ. ಅದೇ ಗೋಮ.
ಲಿಂಗಕ್ಕೆ ಎಣ್ಣೆ ಹಾಕಿದ್ವಲ್ಲ, ನಾನು ಜೇನುತುಪ್ಪ ಅನ್ಕೊಂಡ್ಬಿಟ್ರೆ ಆಮೇಲೆ ಎಣ್ಣೆ ಇದಾಗ್ಬಿಡ್ತು.
ಎರಡು ಒಂದೇ ತರ ಕಾಣ್ತಾವಲ್ಲ.
ಓ, ನಾಟಿ ಹಸಿಂದ ಅಪ್ಟ ಎಣ್ಣೆ ಹೆಂಗೆ ಇರ್ತದೆ. ಶಾಂತ ಸದಾ ಶಿವಾಯ ನಮಸ್ತೆ. ಓಂ ಪೀಠ ಸದಾ ಶಿವ ಸದಾಶಿವ. ನಿಧಾನ ನಿಧಾನ ಕಣೆ. ತಲೆ ಕೈ ತಲೆ ಕೈ. ಶ್ರೀ ಸರಸ್ವತಿ ಲಕ್ಷ್ಮೀ ಗಣಪೂರ್ವಾರ್ಚನಂ. ಓಂ ಗಣಪತಿ. ಚೆನ್ನಾಗಿ ಎತ್ಕೊಳ್ಕಪ್ಪ.
ಎರಡ್ ಕೈಲಿ ಇಟ್ಕೋಬೇಕು.
ಹೇಳಿ ಸರ್.
ಭವಿಷ್ಯ ಕೂತ್ಕೊಂಡು.
ದೀರ್ಘೋಭವಾಯ ನಮಃ. ಷಷ್ಠಿದೇವಿ ಮಾತಾಯ ಆಶೀರ್ವಾದ. ಓಂ ಕಟ್ಲ ಪೂಜಾ ಪರಿಕ್ರಿಯಾಮಿ. ಓಂ ಶಿವಪುರ.
ಮನೆಯವರೆಲ್ಲರೂ ಪೂಜೆ ಮಾಡಿಕೊಂಡು ಪ್ರಸಾದ ಎಲ್ಲ ತಗೊಂಡ್ಮೇಲೆ ನಾವು ಅದಕ್ಕೆ ಕಿಚಡಿ ಮತ್ತು ಪಾಯಸ, ಸಾಂಬಾರು ಎಲ್ಲ ಮಾಡಿರ್ತೀವಿ. ಅವರಿಗೆ ಫಸ್ಟು ಪ್ರಸಾದನ ಇಟ್ಟು ನೈವೇದ್ಯನ ಮಾಡಿಸ್ಕೊತೀವಿ. ಆಮೇಲೆ ಮನೆಯವರೆಲ್ಲರೂ ಊಟ ಮಾಡೋದು. ಎಲ್ಲರೂ ಉಪವಾಸ ಇದ್ವಿ, ನಾನು ಕೂಡ ಉಪವಾಸ ಇದ್ದೆ. ಇವತ್ತು ಊಟ ಏನು ಮಾಡಿರಲಿಲ್ಲ, ಉಪವಾಸ ಇದ್ದೇ ಇದೆಲ್ಲ ಪೂಜೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಮನೆಯಲ್ಲಿ ಉಪವಾಸ ಇದ್ದು ಪೂಜೆ ಎಲ್ಲ ಮುಗಿಸಿದ್ಮೇಲೆ ಅವ್ರಿಗೆ ಕೂಡ ಪ್ರಸಾದನ ಇಟ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ
ಶಿವ ನಮಃ ಪಾರ್ವತಿ ಮಹಾದೇವ.
ಓಡಾಡ್ಬಾರ್ದು ನಂಗೆ. ಖುಷ ಏನ ಈ ಕಡೆ ಬಾ.
ಎಲ್ಲರೂ ಊಟ ಮಾಡಿದ್ರು. ಊಟ ಮಾಡಬೇಕಾದ್ರೆ ಏನು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಎಲ್ಲ ಕೆಲಸ ಮುಗಿದಾದ್ಮೇಲೆ ನಮ್ಮ ಮನೆಯವರು ಏನೋ ಸೊಪ್ಪಿನ ಬೀಜಗಳೆಲ್ಲ ತೊಗೊಂಡು ಬಂದಿದ್ರು ಅಂತೇಳಿ ಅದನ್ನು ಹಾಕ್ತೀನಿ ಅಂತೇಳಿ ನಮ್ಮ ಹಿಂದೆಗಡೆ ಪ್ಲೇಸ್ ಇದೆ ಅಲ್ವಾ, ಸೊ ಅಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಬಾಣಂತಿಯರು ಇವಾಗ ಚೆನ್ನಾಗಿ ಸೊಪ್ಪು ತಿನ್ಬೇಕಲ್ವ, ಸೊ ನಮ್ಮ ಹತ್ರನೇ ಸೊಪ್ಪಿದ್ರೆ ಯಾವಾಗ ಬೇಕೋ ಅವಾಗ ಕಿತ್ಕೋಬೋದು ಅಂತೇಳಿ ಸೊಪ್ಪಿನ ಬೀಜ ಇತ್ತು ಅಂತೇಳಿ ಹಾಕ್ಸ್ತಾಯಿದ್ರು. ಜಾಗ ಇತ್ತು ಅಲ್ಲಿ ಸ್ವಲ್ಪ ಯಾವುದ್ಯಾವುದೋ ಗಿಡಗಳೆಲ್ಲ ಇತ್ತು ಅಂತೇಳಿ ಅದನ್ನೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಸೊಪ್ಪಿನ ಬೀಜನ ಹಾಕ್ತೀನಿ ಅಂತೇಳಿ ಹಾಕ್ತಾಯಿದ್ರು. ನಾವು ತರಕಾರಿ ಮತ್ತು ಸೊಪ್ಪನ್ನ ತೊಗೊಂಡು ಬರಬೇಕು ಅಂದರೆ ಟೌನ್ಗೆ ಹೋಗಬೇಕು. ಇಲ್ಲಿನೂ ಕೂಡ ಬರ್ತಾರೆ, ಬಟ್ ಆಲ್ಮೋಸ್ಟ್ ರೇಟೆಲ್ಲ ಜಾಸ್ತಿ ಹೇಳ್ತಾರೆ ಅಂತೇಳಿ ನಾವು ಇಲ್ಲಿ ಏನೂ ತೊಗೊಳಲ್ಲ. ನಾವು ಅಪ್ಪ ಏನಾದರೂ ಕೇರ್ಪೇಟೆಗೆ ಸಂತೆಗೆ ಏನಾದರೂ ಹೋದಾಗ ತೊಗೊಂಡು ಬರ್ತಾರೆ. ಇಲ್ಲಿ ಯಾವಾಗಲೂ ಕೂಡ ಏನು ತೊಗೊಳಕ್ಕೆ ಹೋಗಲ್ಲ. ನಮ್ಮ ಹತ್ರನೇ ಇದ್ದರೆ ಸೊಪ್ಪು ಯಾವಾಗ ಬೇಕು ಅವಾಗ ಕಿತ್ಕೋಬೋದು ಅಂತೇಳಿ ಸೊಪ್ಪಿನ ಬೀಜ ಬೆಂಗಳೂರಲ್ಲೇ ಇತ್ತು, ಅದನ್ನು ತೊಗೊಂಡು ಬಂದು ಇಟ್ಟು ತುಂಬ ದಿನ ಆಗಿತ್ತು ಅಂತೇಳಿ ಅವ್ರ ಕೈಲಿ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ರು. ಇವಾಗ ಯುಟಿಲೈಸ್ ಆಯಿತು. ಮಳೆ ಬೇರೆ ಬರ್ತಾ ಇದೆ, ಬಟ್ ಇವಾಗ ಏನಾಗುತ್ತೋ ಗೊತ್ತಿಲ್ಲ, ಸೊಪ್ಪಿನ ಬೀಜ ಬರುತ್ತೋ ಏನೋ ಅಂತ. ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಬೀಜ ಎಲ್ಲ ಇತ್ತು ಅಂತೇಳಿ ಒನ್ ಟೈಮ್ ನಾವು GKVKಗೆ ಹೋದಾಗ ತೊಗೊಂಡು ಬಂದಿದ್ದು, ಅದನ್ನೆಲ್ಲ ಹಾಕಿದ್ದಾರೆ. ನೋಡೋಣ, ನಮ್ಮ ತೋಟ ಅಂತೂ ನಿಜವಾಗ್ಲೂ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಅಲ್ಲಿ ಪಪ್ಪಾಯ ಕೂಡ ಇತ್ತು ಅಂತೇಳಿ ಕಿತ್ತಿಟ್ರು. ನಮ್ಮ ಅಜ್ಜಿಗಂತೂ ತುಂಬ ಇಷ್ಟ ಪಪ್ಪಾಯ.
ನನಗೆ ಒಬ್ರು ಸಿಸ್ಟರ್ ಮೆಸೇಜ್ ಮಾಡಿದ್ರು, ಸೊ ಭವಿಷ್ಯನ್ಗೆ age ಎಷ್ಟು, ತುಂಬಾ ಗ್ಯಾಪ್ ಆದ್ಮೇಲೆ ಮಗು ಮಾಡ್ಕೋಬೋದಾ? ಸೊ ಸಿಸ್ಟರ್, ನಿಮ್ಗೆ ನೋಡ್ಕೊಳ್ಳೋದಿಕ್ಕೆ ನಿಮ್ಮ ಅಜ್ಜಿ ಮತ್ತೆ ನಿಮ್ ತಂಗಿ ಎಲ್ಲರೂ ಇದ್ದಾರೆ, ಇವಾಗ ಮಾಡ್ಕೊಳ್ಳೋದು ಒಳ್ಳೇದಾ ಅಥವಾ ಏನು ಹೇಳಿ ಸಿಸ್ಟರ್ ಅಂತ ಹೇಳಿ ಮೆಸೇಜ್ ಮಾಡ್ತಾ ಇದ್ರು. ನೋಡ್ಕೊಳ್ಳೋದಕ್ಕೆ ಎಲ್ಲರೂ ಇರ್ತಾರೆ, ಬಟ್ ಲೈಫ್ ಲಾಂಗ್ ಇರಲ್ಲ ಅಲ್ವಾ. ಸೊ ನಮ್ದು ಸ್ಟ್ಯಾಂಡಿಂಗ್ ನಾವು ತಗೊಂಡು ಮಾಡ್ಕೋಬೇಕಾ ಮಾಡ್ಕೋಬಾರ್ದಾ ಅಂತ ಹೇಳಿ ಡಿಸೈಡ್ ನಾವು ಮಾಡ್ಕೊಂಡು ಮಾಡ್ಕೋಬೇಕು. ಸೊ ನಮ್ಮ ಭವಿಷ್ಯನ ಏಜ್ ಬಂದ್ಬಿಟ್ಟು ಇವಾಗ ನವೆಂಬರ್ 15 ಬಂದ್ರೆ 10 ಕಂಪ್ಲೀಟೆಡ್.
ನಮಗೆ ಭವಿಷ್ಯ ಹುಟ್ಟಿ 10 ಇಯರ್ಸ್ ಕಂಪ್ಲೀಟ್ ಆಯಿತು. ಬಟ್ ನಮ್ಮದು ಏನು ಫ್ಯೂಚರ್ ಪ್ಲ್ಯಾನಿಂಗ್ ಏನು ಇರಲಿಲ್ಲ. ಬಟ್ ನನಗೆ ಭವಿಷ್ಯ ಆದಮೇಲೆ ಮತ್ತೆ ಏನೂ ಆಗಿರಲಿಲ್ಲ. ಹಾಗಾಗಿ ನಾನು ತುಂಬ ಗ್ಯಾಪ್ ತೊಗೊಂಡ್ಬಿಟ್ಟಿದ್ದೆ. ಯಾವುದೇ ರೀತಿ ನಾನೇನು ಮೆಡಿಷನ್ನು ಕೂಡ ತಗೊಂಡಿರಲಿಲ್ಲ, ತುಂಬ ಗ್ಯಾಪ್ ಆಗೋಗಿತ್ತು. ಸೊ ಎಲ್ಲರೂ ನನ್ನ ಮನೇಲಿ ಸಜೆಸ್ಟ್ ಮಾಡ್ತಾಯಿದ್ರು, ನಮ್ಮ ತಂಗಿದಿರು ಮತ್ತು ನಮ್ಮ ಆಲ್ಮೋಸ್ಟ್ ನಮ್ಮ ರಿಲೇಟಿವ್ಸ್ ಎಲ್ಲರಿಗೂ ಕೂಡ 2 ಮಕ್ಕಳಿದ್ದಾರೆ, ನಿನಗೆ ಮಾತ್ರ ಒಬ್ಬಳೇ ಮಗಳು, ಇನ್ನೊಂದು ಮಗು ಮಾಡ್ಕೋ ಮಾಡ್ಕೋ ಅಂತೇಳಿ ತುಂಬಾ ಇದು ಮಾಡ್ತಿದ್ರು. ಸೊ ನಾನು ಯಾವಾಗ ಊರಿಗೆ ಬಂದ್ರೂ ಕೂಡ ನಮ್ಮ ಅಜ್ಜಿ ಅಂತೂ ಹೇಳ್ತಾನೆ ಇದ್ರು ಯಾವಾಗ್ಲೂ, ಭವಿಷ್ಯ ಒಬ್ಳೇನೆ ಸಾಕ, ಭವಿಷ್ಯಂಗೋಸ್ಕರ ಮಾತ್ರನೇ ಮಾಡ್ತೀಯ ನೀನು, ಇವಳನ್ನ ಮಾತ್ರ ನೋಡ್ಕೊಂತೀಯ ಅಂತ ಹೇಳ್ತಾನೆ ಇದ್ರು. ಇನ್ನೊಂದು ಮಗು ಮಾಡ್ಕೋ, ಎಲ್ರಿಗೂ ಆಯ್ತು, ನೀನ್ ಮಾಡ್ಕೊಳ್ಳಿಲ್ಲ ಏನು ಏನು ಅಂತ ಹೇಳಿ ಯಾವಾಗ್ಲೂ ಕೂಡ ಕೇಳ್ತಾನೆ ಇದ್ರು. ಸೊ ಮಗು ಮಾಡ್ಕೋಬೇಕಾ ಮಾಡ್ಕೋಬಾರ್ದಾ ಅನ್ನೋದು ನಮ್ಮ ಮೇಲೆ ಇರುತ್ತೆ. ನಾನು ಅದ್ರ ಬಗ್ಗೆ ಅಷ್ಟೊಂದು ತಲೆನೇ ಕೆಡ್ಸ್ಕೊಂಡಿರ್ಲಿಲ್ಲ. ನಾನು ಆಲ್ಮೋಸ್ಟ್ ಭವಿಷ್ಯನೇ ಒಬ್ಳೆ ಸಾಕು ಅನ್ನೋ ಇದಕ್ಕೆ ಥಿಂಕಿಂಗ್ ಮಾಡ್ಬಿಟ್ಟಿದ್ದೆ. ಆಲ್ಮೋಸ್ಟ್ ತುಂಬಾನು ಗ್ಯಾಪ್ ಆಯ್ತು, ಇವಾಗ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಸೊ ಆಲ್ಮೋಸ್ಟ್ ನಾನಂತೂ ಏನ್ ಅನ್ಕೊಂಡಿದ್ದೆ ಅಂದ್ರೆ ನನಗೆ ಹಾಕ್ತಾನೆ ಇರ್ಲಿಲ್ಲ. ಸೊ ಅದರಿಂದ ನಾನು ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ನೇ ಮಾಡ್ತಿರ್ಲಿಲ್ಲ. ಬಿಡು ಹೋಗ್ಲಿ, ಇವಳು ಒಬ್ಳೆ ಸಾಕು, ಎಷ್ಟೋ ಜನಕ್ಕೆ ಒಬ್ಳೆ ಮಗಳಿದ್ದಾಳೆ, ನನ್ಗಿದ್ರೇನು, ನಾನು ಇವಳೊಬ್ಳಿಗೆ ಮಾಡ್ಬೇಕು, ನಾನು ಭವಿಷ್ಯಂಗೋಸ್ಕರನೇ ಮಾಡ್ತೀನಿ ಬಿಡು ಅಂತ ನಮ್ಮ ಅಜ್ಜಿಗೆ ಯಾವಾಗ್ಲೂ ಹೇಳ್ತಿದ್ದೆ. ಅಜ್ಜಿ ಅಂತೂ ಆಲ್ಮೋಸ್ಟ್ ನಾವು ಒಂದು 15 ಡೇಸ್ಗೆ ಒನ್ ಟೈಮ್ ಊರಿಗೆ ಬರ್ತೀವಿ. 15 ಡೇಸ್ ಬಂದಾಗೆಲ್ಲ ಯಾವಾಗ್ಲೂ ಕೂಡ ಅದೇ ಟಾಪಿಕ್ ಕೇಳ್ತಿತ್ತು ಅಜ್ಜಿ. ಯಾವಾಗ್ಲೂ ಏನಾದ್ರೂ ಆಯ್ತಾ, ಏನಾದ್ರೂ ಆಯ್ತಾ, ಏನು ಎಲ್ಲಾದ್ರೂ ತೋರ್ಸು, ಏನಾದ್ರೂ ಮಾಡು ಅಂತ ಹೇಳಿ ತುಂಬಾ ಹೇಳ್ತಾನೆ ಇದ್ರು. ಬಟ್ ನಾನು ಸ್ವಲ್ಪ ತುಂಬಾ ಗ್ಯಾಪ್ ತಕೊಂಡ್ಬಿಟ್ಟೆ. ಫಸ್ಟು ಎಲ್ಲಾದ್ರೂ ಒಂದ್ ಕಡೆ ತೋರಿಸ್ತಿದ್ದೆ, ಬಟ್ ಅದನ್ನ ರೆಗ್ಯುಲರ್ ಆಗಿ ಮೆಡಿಷನ್ ಏನು ತಗೊಳಕ್ ಹೋಗ್ತಿರ್ಲಿಲ್ಲ. ನನ್ಗೆ ಸ್ವಲ್ಪ PCOD problem ಇತ್ತು. ಹಾಗಾಗಿ ನಾನು ಒಂದು ಸಲ ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು, ತೋರ್ಸೋದು, ಮತ್ತೆ ಗ್ಯಾಪ್ ಕೊಟ್ಬಿಡೋದು. ಸೊ ಅದು ಮೆಡಿಷನ್ನ ಕರೆಕ್ಟಾಗಿ ರೆಗ್ಯುಲರ್ ಆಗಿ ತಗೊಂತಿರ್ಲಿಲ್ಲ. ಆ ಥರ ಮಾಡ್ಕೊಂಡು ಮಾಡ್ಕೊಂಡೇ ತುಂಬ ಗ್ಯಾಪ್ ತಗೊಂಡ್ಬಿಟ್ಟೆ. ಸೊ ನಾನು ಆಲ್ಮೋಸ್ಟ್ ನನ್ಗೆ ಆಗಲ್ಲ ಬಿಡು, ಭವಿಷ್ಯನೇ ಸಾಕು ಅನ್ನೋ ರೇಂಜ್ಗೆ ಆಲ್ಮೋಸ್ಟ್ ಒಂದು 90% ನಂಬ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದೆ. ಇವಳಿಗೂ ಕೂಡ ಇನ್ನು 10 ಇಯರ್ಸ್ ಆಗೋಯ್ತು, ಸೊ ಯಾಕೆ ಇವಾಗ ಅಂತೇಳಿ ಸುಮ್ಮನೆ ಆಗ್ಬಿಟ್ಟಿದೆ. ಬಟ್ ಒಂದ್ ಕಡೆ ನನಗೂ ಕೂಡ ಮನ್ಸು ಬೇಕಿತ್ತು ಅಂತ ಅನಿಸ್ತಿತ್ತು. ಬಟ್ ಡಿಸೈಡ್ ಆಗಿದೆ, ಭವಿಷ್ಯಂಗೆ 10 ಇಯರ್ಸ್ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ನಮ್ಗೆ ಇನ್ನೊಂದು ಮಗು ಆದ್ರೆ ಆಗ್ಲಿ, ಇಲ್ಲ ಅಂದ್ರೆ ಭವಿಷ್ಯಂಗೆ 10 ಇಯರ್ಸ್ ಆದ್ಮೇಲೆ ನಾವು ಮಗು ಮಾಡ್ಕೊಳ್ಳೋದು ಪ್ಲಾನಿಂಗ್ ಏನು ಬೇಡವೇ ಬೇಡ ಅಂತೇಳಿ ಡಿಸೈಡ್ ಆಗಿದ್ದೆ. ಬಟ್ ನನ್ನ ಹಸ್ಬೆಂಡು ಕೂಡ ಅದ್ರ ಬಗ್ಗೆ ಏನು ಯಾವತ್ತೂ ಕೂಡ ಕ್ವಶನ್ ಮಾಡಿ ಕೇಳ್ತಿರ್ಲಿಲ್ಲ, ಏನು ಹೇಳ್ತಿರ್ಲಿಲ್ಲ. ಇನ್ನೊಂದು ಮಗು ಆಗಿಲ್ವಲ್ಲ ಯಾಕೆ ಏನು ಅದ್ರ ಬಗ್ಗೆ ಯಾರು ಕೂಡ ನಮ್ಮ ಹಸ್ಬೆಂಡ್ ಮನೆ ಕಡೆನೂ ಏನು ಕೇಳ್ತಿರ್ಲಿಲ್ಲ, ನನ್ನ ಹಸ್ಬೆಂಡು ಕೂಡ ಯಾವತ್ತೂ ಏನು ಹೇಳ್ತಿರ್ಲಿಲ್ಲ. ಬಟ್ ನನ್ನ ಅಜ್ಜಿ ಇಲ್ಲಿ ಬಂದಾಗ ಊರಿಗೆ ನಮ್ಮಮ್ಮ ಅವರೆಲ್ಲರೂ ಯಾವಾಗ ಕೇಳ್ತಿದ್ರು, ಅವಾಗ ಈ ಥರ ಹಿಂಗೆಲ್ಲರೂ ಅಂತಿದ್ದಾರೆ, ಹಾಸ್ಪಿಟಲ್ಗೆ ಹೋಗೋಣ ತೋರ್ಸೋಣ ಅಂತ ಹೇಳಿದ್ರೆ ಸರಿ ಹೋಗೋಣ ನಡಿ ತೋರ್ಸೋಣ ಅಂತ ಹೇಳ್ತಿದ್ರು. ಸೊ ಆದ್ರಿಂದ ತುಂಬ ಗ್ಯಾಪ್ ಆಗೋಯ್ತು.
ಇಷ್ಟು ಗ್ಯಾಪ್ ಆದ್ಮೇಲೆ ಮಗು ಮಾಡ್ಕೊಳ್ಳೋದು ಬೆಟ್ರಾ ಅಂತ ಕೇಳ್ತಾ ಇದ್ರಿ ಅಲ್ವಾ? ಸೊ ತುಂಬಾ ಗ್ಯಾಪ್ ಆದ್ಮೇಲೆ ಮಗು ಮಾಡ್ಕೊಳ್ಳೋದು ಬೆಟರ್ ಅಲ್ಲ, ಬಟ್ ನಮ್ಗೆ ಬೇಕೇ ಬೇಕು ಅಂತ ಅನ್ನಿಸ್ದಾಗ ಸೊ ಮಾಡ್ಕೊಳ್ಳೇಬೇಕು, ನಮ್ಗೆ ಇನ್ನೊಂದು ಮಗು ಬೇಕೇ ಬೇಕು, ಒಂದ್ ಮಗು ಇದೆ ಇನ್ನೊಂದು ಮಗು ಬೇಕು ಅಂತ ಅನ್ಸೋರು ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಏನು ಇಲ್ಲ. ಸೊ ನೋಡ್ಕೊಳಕ್ ಯಾರು ಇಲ್ಲ ಅಂತ ಹೇಳಿದ್ರೆ, ನಮ್ಗೆ ಇಷ್ಟು ದೊಡ್ಡ ಮಕ್ಳಿದ್ದಾರೆ ಅಂತ ಹೇಳಿದ್ರೆ ಅವರೇ ನಮ್ಮನ್ನ ಕೇರ್ ಮಾಡ್ತಾರೆ. ಇವನ್ ಪಾಪು ನೋಡ್ಕೊಳ್ಳೋದು ಅದಕ್ಕೆಲ್ಲ ತುಂಬಾ ಕೇರ್ ಮಾಡ್ತಾರೆ. ನಮ್ಮ ಭವಿಷ್ಯ ಇವಾಗ ಆಕ್ಚುಲಿ ಹೇಳ್ಬೇಕಂದ್ರೆ ಪಾಪುನೆಲ್ಲ ನಾನು ನೋಡ್ಕೊಂತೀನಿ, ನನ್ ಕೊಡು ಅಂತೆಲ್ಲ ಹೇಳ್ತಾ ಇರ್ತಾಳೆ. ದೊಡ್ಡವರಾಯ್ತು ಅಂತ ಹೇಳಿದ್ರೆ ಅವ್ರಿಗೆ ಒಂದ್ ಸ್ವಲ್ಪ ಬುದ್ಧಿ ಬರುತ್ತೆ. ಸೊ ನಮ್ಮ ಪಾಪು ನಾವು ನೋಡ್ಕೋಬೇಕು, ಕೇರ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಆಕ್ಚುಲಿ ಹೆಣ್ಮಕ್ಳಿಗೆ ಅಂತ ಹೇಳಿದ್ರೆ ಒಂದು ತಾಯಿ ಸ್ಥಾನ ಬಂದಂಗೆ ಆಗ್ಬಿಡುತ್ತೆ. ನಮ್ಮ ಭವಿಷ್ಯ ನೋಡಿದಾಗ ಇವಾಗ ಹಂಗೆ ಅನ್ನಿಸ್ತಾ ಇರುತ್ತೆ ನನ್ಗೆ. ಅವಳು ಹೇಳೋದ್ ನೋಡಿದ್ರೆ, ಕೇರ್ ಮಾಡೋದ್ ನೋಡಿದ್ರೆ, ಅಮ್ಮ ನಮ್ ಪ್ರತಿದಿನ ಕೇಳ್ತಾಳೆ, ಅಮ್ಮ ಮಾನ್ವಿ ಏನ್ ಮಾಡ್ತಿದ್ದಾಳೆ, ಏನ್ ಮಾಡ್ತಿದ್ದಾಳೆ, ಏನ್ ಮಾಡ್ತಿದ್ದಾಳೆ, ಯಾವಾಗ ಬರ್ತೀರಾ ನೀವು ಅಂತೇಳಿ ಕೇಳ್ತಾನೆ ಇರ್ತಾಳೆ. ನಾವು ಊರಲ್ಲಿ ಬಾಣಂತನ ಮಾಡಿಸ್ಕೊಂತ ಇರೋದ್ರಿಂದ ಅವರಂತೂ ಪ್ರತಿದಿನ ತುಂಬಾ ಮಿಸ್ ಮಾಡ್ತಾ ಇದ್ದಾರೆ ಅಪ್ಪ ಮಗಳಿಬ್ರು ಕೂಡ. ಸೊ ನೀವ್ ಹೇಳ್ದಂಗೆ ನನ್ಗೆ ಯಾರು ಇಲ್ಲ ನೋಡ್ಕೊಳ್ಳೋದಿಕ್ಕೆ, ನಿಮ್ಗೆ ನಿಮ್ ತಂಗಿದಿರು ಮತ್ತೆ ನಿಮ್ಮ ಅಜ್ಜಿ ಎಲ್ಲರೂ ಇದ್ದಾರೆ ನೋಡ್ಕೊಳ್ಳೋದಿಕ್ಕೆ, ನಿಮ್ಮನ್ನ ಕೇರ್ ಮಾಡ್ತಾರೆ ಅಂತ ಹೇಳ್ತಿದ್ರಿ ಅಲ್ವಾ? ಸೊ ಆ ಟೈಮ್ಗೆ ಯಾರಾದ್ರೂ ಅಟ್ಲೀಸ್ಟ್ ನೋಡ್ಕೊಂಡೇ ನೋಡ್ಕೊಂತಾರೆ. ನಾನು ಹಾಸ್ಪಿಟಲ್ ಇಲ್ಲಿ ನೋಡಿದಾಗ ತುಂಬಾ ಜನದ ನೋಡಿದಾಗ ಲವ್ ಮ್ಯಾರೇಜ್ ಆಗಿರೋರು ಮತ್ತೆ ಇರ್ತಾರಲ್ವಾ, ಸೊ ಏನಾದ್ರೂ ಪ್ರಾಬ್ಲಮ್ ಮನೆ ಕಡೆ ಇದ್ದವರು ಫ್ಯಾಮಿಲಿಯಲ್ಲಿ ನೋಡ್ಕೊಳ್ಳೋಕೆ ಬರೋದಿಲ್ಲ ಯಾರನ್ನು ಕೂಡ, ಅಂಥವ್ರಿಗೆ ಯಾರಾದ್ರೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಬಟ್ ಆ ಟೈಮ್ಗೆ ಏನೋ ಒಂದು ಆಗುತ್ತೆ, ಏನಾಗ್ಬೇಕು ಅಂತ ಅನ್ಕೊಂಡಿರ್ತೀವೋ ಆ ಟೈಮಲ್ಲಿ ಅದನ್ನ ಫೇಸ್ ಮಾಡಿದ್ರೆ ಮುಗಿಯುತ್ತೆ. ಮಗು ನೀವು ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ರೆ ಮಗುನ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ಸೊ ನಿಮ್ಗೆ ಫೀಲ್ ಆಗ್ತಿದ್ರೆ ನನ್ಗೆ ಒಂದೇ ಮಗು ಇದೆ, ಇನ್ನೊಂದು ಮಗು ಮಾಡ್ಕೋಬೇಕು ನಾನು ಅಂತ ಹೇಳ್ತಿದ್ರೆ ಮಾಡ್ಕೊಳ್ಳಿ, ಏನೂ ಆಗಲ್ಲ. ಸೊ ತೊಂದರೆ. ಬಟ್ ತುಂಬ ಗ್ಯಾಪ್ ಆದಾಗ ನಮಗೆ ಪ್ರಾಬ್ಲಮ್ ಆಗುತ್ತೆ. ಆ್ಯಕ್ಚುಲಿ ನಾನು ಫೇಸ್ ಮಾಡ್ದಂಗೆ ನನಗೆ ತುಂಬ ಕಷ್ಟ ಆಯಿತು. ಇವನ್ ನಾನು ತುಂಬ ಗ್ಯಾಪ್ ಆಗಿರೋದಕ್ಕೆ ಫಸ್ಟ್ ನಾರ್ಮಲ್ ಡೆಲಿವರಿ ಆಗಿದ್ದು, ಅದಾದಮೇಲೆ ತುಂಬ ಗ್ಯಾಪ್ ಆಗಿರೋದ್ರಿಂದ 10 years so normal delivery ನನಗೆ ಆಗಲೇ ಇಲ್ಲ. ಏನು ಮೆಡಿಷನ್ ಕೊಟ್ಟರು ಕೂಡ ನನಗೆ ಆಗಲಿಲ್ಲ. ನನಗೆ ಹಾಸ್ಪಿಟಲಲ್ಲಿ ಡಾಕ್ಟ್ರ್ ಹೇಳ್ತಿದ್ರು, ನನ್ನ 10 years first baby ಇದೆ, ಇವಾಗ ಸೆಕೆಂಡ್ ಮಗು ಅಂತ ಹೇಳಿದ್ರೆ ಅವರೆಲ್ಲರೂ ಕೂಡ ಡಾಕ್ಟ್ರೇ ನಗ್ತಿದ್ರು, ನಿಮ್ಗೆ ಇದೆಲ್ಲ ಹೊಸ ಎಕ್ಸ್ಪೀರಿಯನ್ಸು, ಸೊ ನಿಮ್ಗೆ ಹಳೇದೇನು ಕೂಡ ನೆನಪಿರಲ್ಲ, 10 years back ಆಗಿರೋದ್ರಿಂದ ಇದು ಒಂದು ನಿಮ್ಗೆ ಹೊಸ ರೀತಿನೇ ಬಿಡಿ ಎಲ್ಲ ಎಕ್ಸ್ಪೀರಿಯನ್ಸ್ ಇವೆ ಅಂತ ಹೇಳ್ತಾ ಇದ್ರು. ಬಟ್ ನಾನು ನೋಡ್ದಂಗೆ ನಾರ್ಮಲ್ ಡೆಲಿವರಿನೂ ಯಾವ ರೀತಿ ಇರುತ್ತೆ ಅಂತ ನೋಡಿದೆ, ಮತ್ತೆ ಸಿ ಸೆಕ್ಷನ್ ಕೂಡ ಯಾವ ರೀತಿ ಇರೋದು ಅಂತ ನೋಡಿದೆ. ತುಂಬಾ ಗ್ಯಾಪ್ ಆದಾಗ ಈ ತರ ಪ್ರಾಬ್ಲಮ್ ಆಗೋಂಥ ಚಾನ್ಸಸ್ ಇರುತ್ತೆ. ಸೊ ಒಬ್ಬೊಬ್ರಿಗೆ ಒಂದೊಂದ್ ಥರ ಸಿಚುವೇಶನ್ ಇರುತ್ತೆ. ನಾನು ಆ್ಯಕ್ಚುಲಿ ನಾನಂತೂ ಒಂದು 99% ನನಗೆ ನಾರ್ಮಲ್ಲೇ ಆಗುತ್ತೆ ಅಂತಲೇ ಅನ್ಕೊಂಡಿದ್ದು, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಆಯಿತು. ಆಗ ಒಬ್ಬೊಬ್ರಿಗೆ ಇರುತ್ತೆ, ಎಲ್ರಿಗೂ ಕೂಡ ಅದೇ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದು ನಿಮಗೆ ಬೇಕು ಅಂತ ಅನ್ಸಿದ್ರೆ. ಸೊ ನಿಮ್ಗೆ ಇವಾಗ ಯಾವ ದೊಡ್ಡ ಮಗು ಇದೆ, ಗಂಡು ಮಗು ಇದೆ ಅಥವಾ ಹೆಣ್ಮಗು ಇದೆ, ಸೊ ಅವರೇ ಕೇರ್ ಮಾಡ್ತಾರೆ ನಿಮ್ಮನ್ನ ಮತ್ತೆ ನಿಮ್ಮ ಮಗುನ ಯಾವ ರೀತಿ ಕೇರ್ ಮಾಡಬೇಕು ಅವರೇ ಮಾಡ್ತಾರೆ. ಅವರಿಗೆ ಒಂದು ಬುದ್ಧಿ ಬಂದಿರುತ್ತೆ, ಸೊ ನಾವು ನೋಡ್ಕೋಬೇಕು, ನಾವು ಮಾಡಬೇಕು ಅನ್ನೋದು. ಅವ್ರ ಕೆಲಸನ ಅವರೇ ಮಾಡ್ಕೊತಾರೆ. ಇವನ್ ಇವಾಗ ನಾನು ಇಲ್ದಾನೆ ಇರೋದಕ್ಕೆ ಭವಿಷ್ಯನ ಕೆಲಸನ ಅವಳೇ ಮಾಡ್ಕೊತಿದ್ದಾಳೆ. ಬಟ್ ನಮ್ಗಿರುತ್ತೆ ಟೆನ್ಷನ್ನು, ಏನು ಮಾಡ್ಕೊತಿದ್ದಾರೆ ಏನು ಅಂತ. ಆಲ್ಮೋಸ್ಟ್ ಇವಾಗ ನನ್ನ ಮಗಳು ಅವಳ ಕೆಲಸನ ಅವಳೇ ಮಾಡ್ಕೊಂಡು ಅವಳೇ ಸ್ಕೂಲಿಗೆ ಹೋಗಿದ್ದು ಎಲ್ಲ ಬರ್ತಿದ್ದಾಳೆ. ಮಾಡ್ಕೊಳ್ಳಿ ನಿಮಗೆ ಬೇಕು ಅಂತ ಹೇಳಿದ್ರೆ, ಸೊ ಒಳ್ಳೇದು, ತುಂಬಾನೇ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನನ್ನ ಸಜೆಷನ್ನು. ಅದ್ರ ಮೇಲೆ ನಿಮ್ಮ ಡಿಸಿಷನ್ ಏನಿರುತ್ತೆ ಯೋಚನೆ ಮಾಡಿ. ತುಂಬಾ ಜನ ಕೇಳ್ತಿದಂತ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಭವಿಷ್ಯ ಇಷ್ಟು ದೊಡ್ಡವಳಿದ್ದಾಳೆ, ನೀವು ಸೆಕೆಂಡ್ ಪ್ರೆಗ್ನೆನ್ಸಿನ? ನಾನು ಎಲ್ಲಾದ್ರೂ ಹೋದ್ರೆ ಓಡಾಡಿದ್ರೆ ಇಷ್ಟು ದೊಡ್ಡ ಮಗಳಿದ್ದಾಳೆ, ಇಷ್ಟು ಇವಾಗ ಪ್ರೆಗ್ನೆಂಟಾ ಅಂತ ಹೇಳಿ. ನನಗೆ ಒಂದ್ ಕಡೆ ಬೇಜಾರು ಆಗ್ತಿತ್ತು. ಬಟ್ ನಮ್ದು ಸಿಚುವೇಶನ್ ಏನು ಅನ್ನೋದು ಬೇರೆಯವ್ರಿಗೆ ಗೊತ್ತಿರಲ್ಲ. ನನ್ನ ಮಗಳಿಗೇನು ತುಂಬಾ ಏಜ್ ಏನಾಗಿಲ್ಲ, ಸೊ 10 ಇಯರ್ಸ್ ಅಷ್ಟೇ ಗ್ಯಾಪ್ ಆಗಿರೋದು. ನಮ್ಮ ಭವಿಷ್ಯಂಗೆ ಇವಾಗ 10 ಇಯರ್ಸ್ ಕಂಪ್ಲೀಟೆಡ್ ನವೆಂಬರ್ 15ಗೆ. ಸೊ ನಮ್ಮ ಇವಾಗ ಸೆಕೆಂಡ್ ಮಗಳಿಗೆ 1 ಮಂತ್ ಕಂಪ್ಲೀಟ್ ಮಾಡಿದ್ದಾಳೆ. ಅವಳಿಗೂ 10 ಇಯರ್ಸ್ಗೆ 3 ಮಂತ್ಸ್ ಡಿಫ್ರೆನ್ಸ್ ಇದೆ. ಬಟ್ ಏನೋ ನಮಗೆ ಮುಂಚೆ ಆಗಿರಲಿಲ್ಲ ಸಿಚುವೇಶನ್ನು, ಬಟ್ ಅವಾಗ ನಾನು ಕೂಡ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಬಟ್ ಇನ್ನೊಂದು ನಮ್ಮನೆಯಲ್ಲಿ ನನಗೆ ಹೇಳ್ತಿದ್ದಂಗೆ ನಿಮ್ಮ ಅಜ್ಜಿ ಇದ್ದಾರೆ, ನಿಮ್ಮ ತಂಗಿರಿದ್ದಾರೆ ನೋಡ್ಕೊಳ್ಳೋಕ್ಕೆ ಅಂತೇಳಿ. ನಿಜ, ನಮ್ಮ ಅಜ್ಜಿ ಇದ್ದಾರೆ. ನಮ್ಮ ಅಜ್ಜಿ ಏನು ಹೇಳ್ತಿದ್ರು ಅಂದರೆ, ಫಸ್ಟು ಭವಿಷ್ಯಂಗೆ 10 ಇಯರ್ಸ್, ಭವಿಷ್ಯ ಹುಟ್ಟಿದಾಗ ಅಜ್ಜಿಗೆ 10 ಇಯರ್ಸ್ ಮುಂಚೆ, ಸೊ ಅಜ್ಜಿ ತುಂಬ ಸ್ಟ್ರಾಂಗ್ ಸ್ಟ್ರೆಂತ್ ಆಗಿದ್ರು. ಅವಾಗ ಆಲ್ಮೋಸ್ಟ್ ಭವಿಷ್ಯನ ಒಂದು 6 ಇಯರ್ಸ್ ತನಕ, ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅವಳು ಬೆಂಗಳೂರಿಗೆ ಬಂದಿದ್ದು, ಫಸ್ಟ್ ಸ್ಟ್ಯಾಂಡರ್ಡ್ ತನಕನೂ ಅಜ್ಜಿನೇ ಭವಿಷ್ಯನ ಸಾಕೊಟ್ಟಿದ್ದು. ನಾನು ಅವಾಗ ಇವಾಗ ಯೋಚನೆ ಮಾಡ್ತೀನಿ, ನಾನು ಅವಾಗ ಯೋಚನೆ ಮಾಡಿ ಬೇಗನೆ ಮಗು ಮಾಡ್ಕೊಂಡಿದ್ರೆ ಇನ್ನೊಂದು ಮಗುನೂ ಕೂಡ ನಮ್ಮ ಅಜ್ಜಿ ಬೆಳೆಸಿ ಕೊಡೋರು ಅಂತೇಳಿ. ಭವಿಷ್ಯನ ನನ್ನ ಹತ್ರ ಅಂತೂ ಭವಿಷ್ಯ ಬೆಳೆದೇ ಇಲ್ಲ ಫುಲ್ಲು. ನಂದು ಯಾರು ಕೂಡ ಮದುವೆ ಆಗಿರ್ಲಿಲ್ಲ, ಸೆಕೆಂಡ್ ಸಿಸ್ಟರು ಮತ್ತೆ ಮೂರನೇ ಸಿಸ್ಟರ್ ಯಾರನ್ನು ಕೂಡ. ಆಲ್ಮೋಸ್ಟ್ ಸೆಕೆಂಡ್ ಸಿಸ್ಟರೇ ನಮ್ಮ ಭವಿಷ್ಯನ ನೋಡ್ಕೊಂಡಿರೋದು ಫುಲ್ಲು. ನಂದು 6 ವರ್ಷ ಕಂಪ್ಲೀಟ್ ಆಗೋ ತನಕನೂ ಭವಿಷ್ಯ ನಮ್ಮ ಅಜ್ಜಿ ಮತ್ತೆ ನನ್ನ ತಂಗಿ ಜೊತೆನೇ ಇದ್ರು. ನಮ್ಮ ಅಜ್ಜಿ ಅಂತೂ ಗ್ರೇಟ್ ಅಂತಾನೆ ಹೇಳ್ಬೋದು ನನಗೆ ಭವಿಷ್ಯನ ಸಾಕೊಟ್ಟಿರೋದಕ್ಕೆ. ಇವಾಗ ಅಜ್ಜಿ ಭವಿಷ್ಯನ್ಗೆ ಜಾಸ್ತಿ ಪ್ರೀತಿ, ಭವಿಷ್ಯನ್ಗೆ ಏನು ನಾವು ಹೊಡೆಯಂಗಿಲ್ಲ, ಏನು ಮಾಡಂಗಿಲ್ಲ. ಅದಂತೂ ಅಜ್ಜಿ ಅಳುತ್ತೆ ಭವಿಷ್ಯಂಗೆ ಏನಾದ್ರೆ ಮಾಡಿದ್ರೆ, ಅಷ್ಟು ಪ್ರೀತಿ ಜಾಸ್ತಿ ನಮ್ಮ ಭವಿಷ್ಯನ ಮೇಲೆ. ನಾನು ಇವಾಗ ಯೋಚನೆ ಮಾಡ್ತೀನಿ, ಫಸ್ಟೇ ನಾನು ಡಿಸೈಡ್ ಮಾಡ್ಕೊಂಡಿದ್ರೆ ಇನ್ನೊಂದು ಮಗುನು ಸಾಕೊಟ್ಟಿರ್ತಿದ್ರು ಅಂತ. ಇವಾಗಲೂ ಕೂಡ ಹೇಳ್ತಾ ಇದ್ದೀನಿ ನಮ್ಮ ಅಜ್ಜಿಗೆ, ನೀನ್ ತಾನೇ ಮಗು ಮಾಡ್ಕೊಳಕ್ ಹೇಳಿದ್ದು, ಇನ್ನೊಂದು ಮಗು ಮಾಡ್ಕೋ ಮಾಡ್ಕೋ ಅಂತ. ನಂಗೆ ಗೊತ್ತಿಲ್ಲ ಭವಿಷ್ಯನ ಹೆಂಗ್ ಸಾಕೊಟ್ಟಿದ್ಯಾ, ಅದೇ ರೀತಿ ಇವಾಗ್ಲೂ ಕೂಡ ಇವಳನ್ನು ಸಾಕೊಡು ಅಂತ ಹೇಳ್ತಾ ಇದ್ದೀನಿ. ಅಜ್ಜಿ ನನ್ಗೇನು ವಯಸ್ಸು ಕುಕ್ಕುತ್ತಾ, ಸೊ ನಾನು ಅವಾಗ ಶಕ್ತಿಯಾಗಿದ್ದೆ, ನಾನು ಮಾಡ್ಕೊಟ್ಟೆ, ಇವಾಗ ನನ್ ಕೈಲಿ ಆಗಲ್ಲ ಅಂತ ಹೇಳ್ತಾ ಇರುತ್ತೆ. ಬಟ್ ನಮ್ಮ ಅಜ್ಜಿ ಅಷ್ಟು ಏಜ್ ಆಗಿದ್ರು ಕೂಡ ಕೇರ್ ಮಾಡೋದಂತೂ ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾರೆ. ಇವನ್ನು ನನ್ನ ತಂಗಿನೂ ಕೂಡ ಅಷ್ಟೇನೆ. ತಂಗಿ ಫಸ್ಟ್ ಮಗು ಮತ್ತೆ ಸೆಕೆಂಡ್ ಮಗು 2 2 ಇಯರ್ಸ್ ಗ್ಯಾಪ್ ಅಷ್ಟೇನೆ. ನಮ್ದು ಪನ್ಯಗೆ ಮತ್ತೆ ನಮ್ಮ ಕುಶಾಂತ್ಗೆ 2 ಇಯರ್ಸ್ ಗ್ಯಾಪ್ ಇದೆ ಅಷ್ಟೇ. ಬಟ್ ಅವರು ಬೇಗನೆ ಮಾಡ್ಕೊಂಡ್ರು. ಅವ್ರು ಅವಾಗಂತೂ ಅಜ್ಜಿನೇ, ಅವರಿಬ್ರು ಕೂಡ ಅಜ್ಜಿನೇ ಸಾಕೊಟ್ಟಿರೋದು. ಇವಾಗ ಅವಳು ನಮಗೆ ನಾವು ಮಾಡ್ಬೇಕಾಗಿರೋ ಕೆಲಸನ ಅವಳೇ ನಮಗೆ ರಿಟರ್ನ್ ಮಾಡಿದಾಳೆ. ನನಗೆ ಹಾಸ್ಪಿಟಲ್ಗೆ ಅವಳೇ ಬಂದಿದ್ದು, ಮತ್ತೆ ಹಾಸ್ಪಿಟಲ್ ಒಂದು 4 ಡೇಸ್ ಇದ್ದು ನೋಡ್ಕೊಂಡಿದ್ದು ಅವಳೇನೆ. ನಮ್ದು ಲಾಸ್ಟ್ ಸಿಸ್ಟರ್ಗೂ ಕೂಡ ಅವಳೇ ಹೋಗಿದ್ಲು. ಇವಾಗ ಅಜ್ಜಿಗೆ ಏಜ್ ಆಗಿರೋದ್ರಿಂದ ಹಾಸ್ಪಿಟಲ್ಗೆಲ್ಲ ಹೋಗೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಅಜ್ಜಿನೆಲ್ಲೂ ಕಳ್ಸಕ್ಕೆ ಇಷ್ಟನೇ ಪಡಲ್ಲ ಅವಳು. ಅವಳೇ ಪರವಾಗಿಲ್ಲ ನಾನೇ ಬರ್ತೀನಿ ರಜಾ ಹಾಕೊಂಡು ಅಂತೇಳಿ ಬಂದಿದ್ದು. ಅಜ್ಜಿನೂ ಕೂಡ ಬಂದಿದ್ರು. ಬಟ್ ನಮಗೆ ಸ್ವಲ್ಪ ಭಯ ಹಾಸ್ಪಿಟಲಲ್ಲಿ, ಅಲ್ಲಿ ಅಂದರೆ ಹೇಗಿರುತ್ತೋ ಸಿಚುವೇಶನ್, ಅಜ್ಜಿ ಓಡಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ಭಯ ಪಡ್ತೀವಿ. ಅವಳು ಬಂದು ಒಂದು 4 ಡೇಸ್ ಇದ್ದು ನನ್ನ ನೋಡ್ಕೊಂಡು ಹೋದ್ಲು. ನೆಕ್ಸ್ಟು ಅಜ್ಜಿನೇ ಇಟ್ಕೊಂಡು ಬಂದ್ವಿ. ನಾನೊಂದು ಕಡೆ ನಿಜ ಗ್ರೇಟ್ ಅಂತಲೇ ಹೇಳ್ಬೋದು. ನನಗೆ ನನ್ನ ತಂಗಿದೀರು ಮತ್ತು ನಮ್ಮ ಅಜ್ಜಿ ಎಲ್ಲರೂ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಬಟ್ ಅವ್ರು ತುಂಬ ಚೆನ್ನಾಗಿ ಕೇರ್ ಕೂಡ ಮಾಡ್ತಾರೆ. ನಮ್ಮಮ್ಮ ಹೇಳ್ತಾ ಇದ್ರು, ಭವಿಷ್ಯನಂತೂ ಸಾಕೊಟ್ಟಿದ್ದಾರೆ ಇವರು, ಅಟ್ಲೀಸ್ಟ್ ಇವಾಗ್ಲಾದ್ರೂ ನೀನು ಈ ಮಗುನ ಕೆಲಸ ಬಿಟ್ಬಿಟ್ಟು ಸಾಕು ಅಂತ ಹೇಳ್ತಾ ಇದ್ರು. ನಮ್ಮ ಅಮ್ಮನ್ಗೆ ಹೇಳಿದ್ದೀನಿ, ಅಜ್ಜಿ ಆ ಮಗು ಭವಿಷ್ಯನ ಸಾಕೊಟ್ಟೈತೆ, ಇವಾಗ ಇವಳನ್ನ ನೀನ್ ಸಾಕಿ ಕೊಡು, ದೊಡ್ಡೋಳ್ ಮಾಡಿ ಕೊಡು, ಅಷ್ಟು ತನಕ ನಿನ್ನ ಹತ್ರ ತಗೊಂಡ್ ಬಂದ್ ಬಿಡ್ತೀನಿ ಅಂತೇಳಿ. ಬಟ್ ಯಾರಾದ್ರೂ ನಮಗೆ ಒಂದು ಸಪೋರ್ಟ್ ಅಂತ ಇದ್ರೆ ನಮಗೂ ಕೂಡ ಒಳ್ಳೇದು. ಸೊ ಯಾರು ಇಲ್ಲ ಅಂದಾಗ ನಾವು ತುಂಬಾ ಕಷ್ಟ ಆಗುತ್ತೆ ನಿಜವಾಗ್ಲೂ. ನಾನು ಮುಂಚೆನೆ ಪ್ಲಾನ್ ಮಾಡಿ ಮಾಡ್ಕೊಂಡಿದ್ರೆ ನಾನು ಇವಾಗ ಯೋಚನೆ ಮಾಡೋ ಆಗಿರ್ಲಿಲ್ಲ. ಇಬ್ರು ಮಕ್ಳನ್ನ ಆರಾಮಾಗಿ ಅಜ್ಜಿನೇ ಸಾಕಿ ದೊಡ್ಡವ್ರು ಮಾಡಿ ಕೊಡ್ತಿದ್ರು. ಇವಾಗ ಅಜ್ಜಿಗೂ ಕೂಡ ಏಜ್ ಆಗಿದೆ, ಹಾಗಾಗಿ ಅಜ್ಜಿ ಮೇಲೆ ನಾವು ಯಾವುದಕ್ಕೂ ಕೂಡ ಪಾಪ ಡಿಪೆಂಡ್ ಆಗಂಗಿಲ್ಲ. ಅಜ್ಜಿ ಇವಾಗ್ಲೂ ಕೂಡ ಮಾಡ್ತಾರೆ, ಬಟ್ ನಾವು ಯೋಚನೆ ಮಾಡ್ಬೇಕು ಅಜ್ಜಿಗೆ ಇಷ್ಟು ಏಜ್ ಆಗಿದೆ ಪಾಪ ಹೆಂಗ್ ನೋಡ್ಕೊಂತಾರೆ ಏನು ಅನ್ನೋದು. ಹಾಗಾಗಿ ಇವಾಗ ನಾನು ಅಜ್ಜಿಗೇನು ಡಿಪೆಂಡ್ ಆಗಿಲ್ಲ. ನೋಡೋಣ ಹೇಗಾಗುತ್ತೆ ಏನೋ ಅಂತ ಅನ್ಕೊಂಡಿದೀವಿ. ಸೊ ಒಂದು 15 ಡೇಸ್ ಈ ಅಜ್ಜಿ ಮತ್ತೆ ಇನ್ನೊಬ್ರು ಅಜ್ಜಿ ಇದ್ದಾರೆ, ಅವ್ರನ್ನ ಇಟ್ಕೊಂಡು ಮಗುನ ನೋಡ್ಕೊಳ್ಳೋಣ ಅಂತ ಇದ್ದೀವಿ. ನೋಡೋಣ ಹೇಗಾಗುತ್ತೆ. ಸೊ ಯಾರು ಯಾರ ಮೇಲೂ ಡಿಪೆಂಡ್ ಆಗಕ್ಕಾಗಲ್ಲ. ನಾವು ಮಗು ಮಾಡ್ಕೊಂಡು ನಾವು ಸಾಕ್ತೀವಿ ಅನ್ನೋ ನಮ್ಮ ಕೆಪಬಿಲಿಟಿ ಇದ್ರೆ ಮಾಡ್ಕೊಳ್ಳೇಬೇಕು. ಸೊ ನೀವು ಮಾಡ್ಕೋಬೇಕು ಇನ್ನೊಂದು ಮಗುನ ಅಂತ ಇದ್ರೆ ಸಿಸ್ಟರ್ ಮಾಡ್ಕೊಳ್ಳಿ, <laughs> ಯೋಚನೆ ಮಾಡಬೇಡಿ. ಸೊ ಏನಾಗುತ್ತೆ ಮುಂದೆ ಬಂದಿದ್ದು ಫೇಸ್ ಮಾಡ್ಬೋದು, ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.